ಇರುತ್ತಲ್ಲ, ಅದು ಬಹಳಷ್ಟು ನೋಡಿದ್ರೆ ಇದು ಬಹಳಷ್ಟು ಚಂದ ಕಾಣುತ್ತ, ಮನಸ್ಸಿಗೆ ಮುದವನ್ನ ನೀಡಿರುತ್ತೆ. ಸೊ ಅದನ್ನ ನಾವೆಲ್ಲ ಅರ್ಥಕೊಂಡು ನಮ್ಮ ಶಾಲೆ ಒಳಗ ಮಕ್ಕಳನ್ನು ಕೂಡ, ಮಕ್ಕಳು ದಿನಾಚರಣೆ ದಿವಸ ಮಕ್ಕಳಿಗೆ ನಾವು ಎಂಟರ್ಟೈನ್ಮೆಂಟ್ ಮಾತ್ರ ಮಾಡದೆ ಅವರ ಅಜ್ಜ ಅಜ್ಜಿಯರಿಗೂ ಕೂಡ, ಅಂದ್ರೆ ಗ್ರ್ಯಾಂಡ್ ಪೇರೆಂಟ್ಸ್ಗೂ ಕೂಡ ನಾವು ಒಂದು ಎಂಟರ್ಟೈನ್ಮೆಂಟ್ ಮಾಡಬೇಕು. ಅವ್ರಿಗೂ ಕೂಡ ಒಂದು ಮನರಂಜನೆಯನ್ನು ನೀಡಬೇಕು. ಯಾಕಂದ್ರೆ ಮಕ್ಕಳ ಜೊತೆಗೆ ದಿನನಿತ್ಯ ಆಡಿರ್ತಾರೆ. ಅವರ ಅನುಭವಗಳನ್ನ ನಾವೆಲ್ಲ ಕೂಡ, ಅಂದ್ರೆ ಹಿರಿಯ ಜೀವಿಗಳ ಅನುಭವಗಳನ್ನ ನಾವೆಲ್ಲ ಯುವಕರು ಇರೋದ್ರಿಂದ ಅವರೆಲ್ಲ ಅನುಭವಗಳನ್ನ ನಮಗೆಲ್ಲ ಬೇಕಾಗ್ತಾವ, ಅವರೆಲ್ಲ ಮಾರ್ಗದರ್ಶನಗಳು ಬೇಕಾಗ್ತಾವ. ಅವುಗಳನ್ನೆಲ್ಲ ತಿಳ್ಕೊಳ್ಳೋಕೆ ಒಂದು ವೇದಿಕೆ ಅಂತ ನಿರ್ಮಾಣ ಮಾಡಿದ್ವಿ. ಅದುವೇ ಇವತ್ತಿನ ದಿವಸ ನಾವು ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಅಂತಂದೇಳಿ ಮಾಡಿದ್ವಿ. ಸೊ ಅದನ್ನ Children's Day with Grandparents Day ಅಂತ ಮಾಡಿದ್ವಿ. ಮಗು ಯಾವ ಹಂತದೊಳಗೆ ಏನಿರುತ್ತೆ ಅಂತಂದ್ರೆ, ಮಗು ಎಲ್ಲ ಹಂತದ ಬಾಲ್ಯಾವಸ್ಥೆ ಅಂದ್ರೆ 6 ವರ್ಷದ ಒಳಗಿನ ಮಗು ಏನಿರುತ್ತೆ ಅಂದ್ರೆ ಬಹಳ ತುಂಟತನ ಇರುತ್ತೆ. ಆ ತುಂಟತನವನ್ನ ತಡೆಯುವಂತ ಶಕ್ತಿ ತಂದೆ ತಾಯಿಯರು ಇರೋದಿಲ್ಲ, ಅಜ್ಜ ಅಜ್ಜಿಯರಿಗೆ ಮಾತ್ರ ಇರುತ್ತೆ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಆ ಒಂದು ತುಂಟತನದನ್ನ ಅವರು ತಮ್ಮ ಮಕ್ಕಳ ತುಂಟತನವನ್ನು ನೋಡಿರ್ತಾರೆ. ಮೊಮ್ಮಕ್ಕಳ ತುಂಟತನ ಅದೇನು ಬೇಜಾರಾಗಲ್ಲ, ಅವ್ರು ಹ್ಯಾಂಡಲ್ ಮಾಡ್ಬಿಡ್ತಾರೆ ಅಷ್ಟು ನೀಟಾಗಿ. ಅಂದ್ರೆ ಅಷ್ಟು ಪೇಷನ್ಸ್ ಇಂದ, ಅಷ್ಟು ತಾಳ್ಮೆಯಿಂದ. ಪಾಲಕರು ಏನಾದ್ರು ಒಂದ್ ದಿವಸ ಅವ್ರ ತಂದೆ ತಾಯಿ ಏನಾದ್ರು ಒಂದ್ ಸ್ವಲ್ಪ ತಾಳ್ಮೆ ಕಳ್ಕೊಬಹುದು, ಆದ್ರೆ ಅಜ್ಜ ಅಜ್ಜಿ ಮಾತ್ರ ತಾಳ್ಮೆ ಕಳ್ಕೊಳ್ಳೋದಿಲ್ಲ. ಯಾಕಂದ್ರೆ ಅದು ಅಜ್ಜ ಅಜ್ಜಿಗೆ ಇರುವಂತ ಒಂದು ಶಕ್ತಿ ಅಂತ ಹೇಳ್ಬೋದು. ಮತ್ತೆ ಅವರು ಹಾಕೊಡುವಂತ ಮಾರ್ಗದರ್ಶನವನ್ನ ಆ ಪಾಲಕರು ಕೂಡ ಪಾಲನೆ ಮಾಡ್ಬೇಕು. ಆ ಮಕ್ಕಳ ಜೊತೆಗೆ ಯಾವ ರೀತಿ ಮಕ್ಕಳನ್ನ ನಾವು ಮುಂದುವರಿಬೇಕು ಅಂದ್ರೆ, ಈಗ ಹೆಂಗಂತ ಅವರು ತಮ್ಮ ಮಕ್ಕಳನ್ನ ಒಂದು ಲೈಫ್ ಸೆಟ್ಲ್ ಮಾಡಿರ್ತಾರ, ಅದೇ ರೀತಿ ಮೊಮ್ಮಕ್ಕಳು ಕೂಡ ನಾವು ಲೈಫ್ ಸೆಟ್ಲ್ ಮಾಡ್ಬೇಕು. ಈಗ ಆಟ ಆಡೋ ವಯಸ್ಸು ಆಡ್ಲಿ, ಮುಂದೆ ಕಲಿಯೋ ವಯಸ್ಸು ಐತಿ ಅಂತ ಹೇಳಿ ಅವ್ರು ಹೇಳ್ತಿರ್ತಾರಲ್ಲ, ಆ ಒಂದು ಹೇಳುವಂತ ಶಬ್ದದೊಳಗ ಅವ್ರ ಮನಸ್ಸಿನ ಭಾವನೆ ಇರ್ತದೆ. ಅದನ್ನ ಪಾಲಕರು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಸೊ ಈ ನಿಟ್ಟಿನೊಳಗ ಇವತ್ತಿನ ದಿವಸ ನಾವು ನಮ್ಮ ಶಾಲೆಯೊಳಗ ಬಹಳಷ್ಟು ಜನ ಅಜ್ಜ ಅಜ್ಜಿ ಬಂದಿದ್ದು ಬಹಳ ಖುಷಿ ಆಯ್ತು ನನ್ಗೆ. ಇಷ್ಟು ಜನ ನಾನು ಬರ್ತಾ ಇಲ್ಲೋ ಅಂತ ಅನ್ಕೊಂಡಿದ್ದೆ. ಯಾಕಂದ್ರೆ ಏನಪ್ಪಾ ಇದು ಗ್ರ್ಯಾಂಡ್ ಪೇರೆಂಟ್ಸ್ ಅಂದ್ರೆ ವಯಸ್ಸಾಗಿರ್ತತಿ, ಮನ್ಯಾಗ ಇರ್ತಾರ, ಬರ್ತಾರೋ ಇಲ್ಲೋ ಅಂತಂದೇಳಿ, ಹೆಂಗ್ ಮಾಡೋರು ಅಂತ. ಆಕ್ಚುಲಿ ಈ ಹಿಂದಿನ ಆಗ್ಬೇಕಿತ್ತು ಇದು ಕಾರ್ಯಕ್ರಮ, ಈ ಹಿಂದಿನ ಕಾರ್ಯಕ್ರಮ ಆಗ್ಬೇಕಿತ್ತು. ನಾವು ಬೇಡ, ಚಿಲ್ಡ್ರನ್ಸ್ ಡೇ ದಿವಸ ಮಾಡೋಣ. ಯಾಕಂದ್ರ ಮಕ್ಕಳ ದಿನಾಚರಣೆ ಮಕ್ಕಳಿಗೋಸ್ಕರ ನಾವು ಫನ್ ಮಾಡೋದು ಬೇಡ. ಅವ್ರ ಅಜ್ಜ ಅಜ್ಜಿಯರು ಕೂಡ ಇತ್ತಪ್ಪ ಅಂತಂದ್ರೆ ಅವ್ರಿಗೂ ರೀತಿ ಒಂದು ಮನರಂಜನೆ ಸಿಗುತ್ತ. ಅವ್ರ ಜೊತೆಗೆ ಅವರ ಕಲಿಕೆಯಲ್ಲಿ ಪೂರಕವಾಗುವಂತ ಅಂಶಗಳು ಕೂಡ ಅವರು ನಮಗ ಹೇಳಿ ತಿಳಿಸ್ತಾರ ಅನ್ನೋದನ್ನ ನಾವೆಲ್ಲರೂ ಮನಗಂಡು ಇವತ್ತಿನ ದಿವಸ ಒಂದು ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಅನ್ನ ಮಾಡಿದ್ವಿ. ಸೊ ತಾವೆಲ್ಲ ಬಂದಿರತಕ್ಕಂಥದ್ದು ಬಹಳಷ್ಟು ಬಹಳಷ್ಟು ಖುಷಿಯಾಗಿದೆ ನಮ್ಗೆ. ನಾವು ನಿಮ್ಮನ್ನೆಲ್ಲ ನೋಡಿ ಬಹಳಷ್ಟು ಖುಷಿ ಆಯ್ತು. ತಮ್ಮೆಲ್ಲರ ಮಾರ್ಗದರ್ಶನ ನಮ್ಮ ಶಾಲೆ ಮೇಲೆ, ನಮ್ಮ ಸಂಸ್ಥೆ ಮೇಲೆ, ನಮ್ಮೆಲ್ಲ ಶಿಕ್ಷಕರ ಮೇಲೆ ತಮ್ಮ ಮಾರ್ಗದರ್ಶನ ಇದೇ ರೀತಿಯಾಗಿ ಇರ್ಲಿ. ಮುಂದಿನ ದಿನಮಾನದೊಳಗ ಇನ್ನಷ್ಟು ಮತ್ತಷ್ಟು ಕಾರ್ಯಕ್ರಮಗಳನ್ನ ಈ ರೀತಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಕ ತಾವೆಲ್ಲರೂ ಕೂಡ ಒಂದು ಸಹಕಾರವನ್ನ ನೀಡ್ರಿ, ತಮ್ಮೆಲ್ಲ ಮಾರ್ಗದರ್ಶನವನ್ನ ನೀಡ್ರಿ. ಆಮೇಲೆ ನಾವು ಎಲ್ರಿಗೂ ಕೂಡ ನಾವು ಒಂದು ಕಾರ್ಯಕ್ರಮ ಮಾಡಿದಾಗ ಒಂದೊಂದು ಥೀಮ್ ಇಟ್ಟಿರ್ತೀವಿ. ನಮ್ಮ ಶಾಲೆ ಒಂದು ವಿಶಿಷ್ಟ ಅಂದ್ರೆ ಒಂದು ಕಾರ್ಯಕ್ರಮಕ್ಕೆ ಒಂದೊಂದು ಥೀಮ್ ಇಟ್ಟಿರ್ತೀವಿ. ಕಾಮನ್ ಆಗಿ ನಾವು ಸೆಲ್ಫಿ ಪಾಯಿಂಟ್ ಮಾಡಿರ್ತೀವಿ ಎಲ್ಲ ಟೈಮ್ನೊಳಗೆ. ಈ ಇವತ್ತು ಒಂದು ಅಲ್ಲಿ ಒಂದು ಲೆಫ್ಟ್ ಸೈಡ್ ಅಲ್ಲಿ ಒಂದು ಬ್ಯಾನರ್ ಹಾಕಿದೀವಿ, "Don't leave me alone to learn" ಅಂತೇಳಿ. ಪ್ರಸ್ತುತ ಸನ್ನಿವೇಶದೊಳಗ ಇದೇ ರೀತಿ ಆಗ್ತಾ ಇದೆ. ಪ್ರಸ್ತುತ ಸನ್ನಿವೇಶದೊಳಗೆ ಹೆಂಗಿದೆ ಅಂತಂದ್ರೆ ಎಲ್ಲ ಟೆಕ್ನಾಲಜಿ, ಎಲ್ಲರೂ ಮೊಬೈಲ್ ಕೊಟ್ಬಿಟ್ಟಿರ್ತಾರ ಆ ರೀತಿ ಒಳಗ. ಸೊ ಹಾಗಾಗಿ ಆ ಮಗು ಹೇಳುತ್ತೆ, "Don't leave me alone to learn" ಅಂತ ಹೇಳಿ. ಸೊ ದಯವಿಟ್ಟು ಎಲ್ಲರೂ ಕೂಡ ನಾನು ಒಂದು ವಿನಂತಿ ಮಾಡ್ತೀನಿ, ಮಗುವನ್ನ ಬರೆಯಕತ್ತೈತೆ ಬರೀಲಿ ಬಿಡು ಅಂತ ಬಿಡಕ್ ಹೋಗ್ಬೇಡ್ರಿ. ಏನ್ ಬರೆಯಕತ್ತೈತಿ, ಏನ್ ಮಾಡಕತ್ತೈತಿ ಅಂತ ನೀವು ಕೂಡ ಕೇಳ್ರಿ. ಆಮೇಲೆ we love our grandparents. ನೀವು ಮಕ್ಕಳ ಜೊತೆ ಒಂದ್ 10 ನಿಮಿಷ ಸ್ಪೆಂಡ್ ಮಾಡಿದ್ರೆ ಅದು ಯಾವ ರೀತಿಯ ಮಕ್ಕಳು ಹ್ಯಾಪಿ ಆಗಿರ್ತಾರೆ ಅನ್ನೋ ಒಂದು ಚಿತ್ರದ ಮುಖಾಂತರ ನಾವು ನಿಮ್ಗೆ ತೋರಿಸುವಂತ ಒಂದು ಪ್ರಯತ್ನ ಮಾಡಿದೀವಿ. ಸೊ ಅದು ಮಾತ್ರ ಬಹಳಷ್ಟು ಬಹಳಷ್ಟು ಮಕ್ಕಳಿಗೆ ತಮ್ಗೆಲ್ಲರಿಗೂ ಕೂಡ ಮನಸ್ಸಿಗೆ ಹಿಡಿಸುತ್ತೆ ಅಂತ ಹೇಳ್ತಾ.
ಓಪನ್ ಮಾಡಿ. ನಿಮ್ಮ ಕುಟುಂಬದಲ್ಲಿ ನಿಮಗೆ ಇಷ್ಟವಾದ ವ್ಯಕ್ತಿಯ ಬಗ್ಗೆ ಹೇಳಿ. ಸೊ ನಿಮ್ಮ ಕುಟುಂಬದಲ್ಲಿ ಯಾರೇ ಆಗಿರ್ಬೋದು, ನಿಮ್ಮ ಮಗಳು, ಮಗ ಅಥವಾ ಮೊಮ್ಮಗಳು, ಮೊಮ್ಮಗ, ಅವ್ರ ಬಗ್ಗೆ ತಿಳಿಸಿ ಸರ್, ಉತ್ತಮ ಗುಣಗಳು.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ರಾಮ ಹರೇ ರಾಮ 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 ಹರೇ ಹರೇ. ನನ್ನ ಮೊಮ್ಮಕ್ಕಳಾದ ನನಗೆ ಬಹಳ ಪ್ರೀತಿಯಿಂದ ನಾನು ಮುಕ್ತಿ ಕೇದಾರನ ಬಗ್ಗೆ ಬಹಳ ಕಾಳಜಿಯಿಂದ ನೋಡಿಕೊಂಡಿರ್ತಾರೆ. ಅವರು ನಮ್ಮ ಮೇಲೆ ಇಷ್ಟು ಪ್ರೀತಿ ಅದಾರ, ಅವರು ನಮ್ಮ ಮೇಲೆ ಭಾಳ ಪ್ರೀತಿ, ನಾನು ಅವ್ರ ಮೇಲೆ ಭಾಳ ಭಾಳ ಪ್ರೀತಿ ಅಂದ್ರೆ ಭಾಳ ಪ್ರೀತಿ. ಅವ್ರು ಬರೋವರೆಗೂ ನಾನು ದಾರಿ ಕಾಯ್ಕೊಂಡೆ, ಅವ್ರು ಬರೋವರೆಗೂ ಊಟ ಮಾಡೋದಿಲ್ಲ ಮಧ್ಯಾಹ್ನಕ್ಕೆ. ಆ ಥರ ಅವ್ರ ಮೇಲೆ ಭಾಳ ಇದನ್ನು ಅವ್ರ ಮೇಲೆ ಅವ್ರ ಕಡೆನ ಲಕ್ಷ್ಯ ಹೆಚ್ಚು. ಅವ್ರ ಬಗ್ಗೆ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿ. ನಮ್ಮ ಮೊಮ್ಮಕ್ಕಳ ಬಗ್ಗೆ, ಆ ಮಕ್ಕಳು ಸೊಸೆಯಂದರು ಎಲ್ಲರೂ ನಮ್ಮ ಮನೆಯಲ್ಲಿ ಎಲ್ಲರೂ ನಮ್ಮ ಫಾದರ್ ಎಲ್ಲರೂ.
ಸೌಂಡ್.
ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಮಗ ಬಹಳ ನಮಗೆ ಇಷ್ಟ, ನಮ್ಮ ಮೊಮ್ಮಕ್ಕಳು ಬಹಳ ಇಷ್ಟ ಇದ್ದಾರೆ ನಮಗೆ. ಅವ್ರದ್ದು ಆಟ ಅದು ಎಲ್ಲ ನಮಗೆ ಬಹಳ ಇದಾಗುತ್ತೆ. ಅವ್ರ ಮನೆಯಲ್ಲಿದ್ದರೆ, ಅವ್ರ ಊರಿಗೆ ಹೋದರೆ ನಮ್ಗೆ ಬಹಳ ಬೇಜಾರು.
ಸೊ ನಿಮ್ಮ ಹವ್ಯಾಸದ ಬಗ್ಗೆ ತಿಳಿಸಿ. ಹಾಬೀಸ್.
ನಮಸ್ತೆ ಎಲ್ರಿಗೂ. ಆ್ಯಕ್ಚುಲಿ ಬ್ರೈಟ್ ಬಿಗಿನಿಂಗ್ ಸ್ಕೂಲು ಈ ಒಂದು ಟೀಮ್ ನೋಡಿ ಬಹಳ ಖುಷಿ ಆಗ್ತಿದೆ ನಂಗೆ. ಮೊದಲು ನಿಮ್ಮ ಸ್ಕೂಲು ಹಾಗೂ ನಿಮ್ಮ ಮಕ್ಕಳ ಸಂಖ್ಯೆ ನೋಡಿ ಇನ್ನೂ ಖುಷಿ ಆಗ್ತಿದೆ. ಮೋಸ್ಟ್ಲಿ ಒಂದು 2-3 ವರ್ಷ ಆಗಿರ್ಬೋದು ನಿಮ್ಮ ಸ್ಕೂಲ್ ಅಲ್ಲ, ಎಲ್ಲ ಕಡೆ ಹೆಸರೈತಿ, ಇನ್ನೂ ಇಂಪ್ರೂವ್ಮೆಂಟ್ ಆಗಲಿ. ಆ್ಯಕ್ಚುಲಿ ನನಗೆ ಇವು ನಮ್ಮ ಅಕ್ಕನ ಮೊಮ್ಮಗ, ಆದರೆ ಅವರು ಅಮ್ಮಗೆ ಎಷ್ಟು ಜೀವನ ಏನೋ ಗೊತ್ತಿಲ್ಲ, ನನಗೆ ಅಮ್ಮ ಅಂತ ಭಾಳ ಜೀವ ಮಾಡೋದಕ್ಕೆ ನಾನು ಬಂದೆ. ಆಮೇಲೆ ನನ್ನ ಹವ್ಯಾಸ ಅಂದರೆ ಹೆಚ್ಚಾಗಿ ಅಂದರೆ ಮಕ್ಕಳ ಜೊತೆ ಇರೋದು ನಂದು ಒಂದು ಒಳ್ಳೆ ಹವ್ಯಾಸ. ಆ ಉದ್ದೇಶದಿಂದ ನಾನು ಒಂದಿಷ್ಟು ಇಂಪಾರ್ಟೆಂಟ್ ಕೆಲಸ ಇದ್ರೂ ಬಿಟ್ಟು ಬಂದೆ. ನಿಮಗೂ ಧನ್ಯವಾದ. ಆಮೇಲೆ ನನ್ನ ಎರಡನೇ ಹವ್ಯಾಸ ಹಾಡು ಹಾಡೋದು.
ಒಂದ್ ಸಾಂಗ್ ಹಾಡಿ.
ಎಂದರೆ ಮೈಮನವೆಲ್ಲ ಹೂವಾಗುವುದಮ್ಮ, ಎರಡಕ್ಷರದಲ್ಲಿ ಏನಿದೆ ಶಕ್ತಿ ಹೇಳುವರಾರಮ್ಮ, ಹೇಳುವರಾರಮ್ಮ. ಅಮ್ಮ ಅಮ್ಮ.
ಸೊ ಇವ್ರಿಗೆ ಬಂದಿದೆ ಚೀಟಿ ಏನಪ್ಪಾ ಅಂದ್ರೆ, ನಿಮ್ಮ ಜೀವನದಲ್ಲಿ ಸಂತೋಷದ ಕ್ಷಣ ಯಾವುದು? ಸೊ ನಿಮ್ಮ ಲೈಫಲ್ಲೇ ನೀವು ಸಂತೋಷವಾಗಿದ್ದ ದಿನ ಆಗಿರ್ಬೋದು, ಕ್ಷಣ ಆಗಿರ್ಬೋದು, ಅದು ಯಾವುದಂತ ನೆನಪು ಮಾಡ್ಕೊಂಡು ಹೇಳಿ ಹರಿಯದ ವಯಸ್ಸಿನಲ್ಲಿ.
ಹಲೋ, ಸಂಸ್ಥೆಯ ಚೇರ್ಮನ್ ರೀ ಹಾಗೂ ಈ ಸಂಸ್ಥೆಯ ಶಿಕ್ಷಕರೇ ಮತ್ತು ಮುದ್ದು ಮಕ್ಕಳೇ, ಇಲ್ಲಿ ದೇಹದ ಸಹೋದರ ಸಹೋದರಿಯರೇ, ತಾಯಂದಿರೇ, ಈಗ ನಾನು ಯಾವಾಗಲೂ RMP ಡಾಕ್ಟರ್ಗಳು. ನಮಗೆ ಮೂರು ಜನ ಗಂಡು ಮಕ್ಕಳು, ಒಬ್ಬರಿಗೆ ಹೆಣ್ಮಗಳು, ಮೂರು ಜನ ಮಕ್ಕಳು. ಒಬ್ಬರಿಗೆ ಸೈನಿಕ ಮಾಡಿದ್ವಿ, ಅವರು ರಿಟೈರ್ಡ್ ಆಗಿ ಬಂದಿದ್ದಾರೆ. ಈಗ ಒಬ್ಬರನ್ನು ಕೂಡ ವೃತ್ತಿ ಡಾಕ್ಟರ್ ವೃತ್ತಿ ಮಾಡ್ತಿದ್ದಾರೆ, ಒಬ್ಬರು ಧರ್ಮಸ್ಥಳದಲ್ಲಿ ಇದು ವರ್ಕ್ ಮಾಡ್ತಾ ಇದ್ದಾರೆ. ನಮ್ಮ ಜೀವನದಲ್ಲಿ ನನಗೆ ಒಟ್ಟು 9 ಜನ ಮೊಮ್ಮಕ್ಕಳು, ಅದರಲ್ಲಿ 5 ಜನ ಗಂಡು ಮಕ್ಕಳು.
ನಾಲ್ಕು ಜನ ಹೆಣ್ಮಕ್ಳು, ನನ್ನ ಬಿಟ್ಟು ಅವ್ರು ಯಾರೇ ಇರೋದಿಲ್ಲ. ಆಮೇಲೆ ನನ್ನ ಮಕ್ಕಳಾದ್ರೂ ನನಗೆ ಕೇಳಾರ್ದೆ ಏನೂ ಮಾಡೋದಿಲ್ಲ. ಒಂದು ಕ್ಷಣ ನಮ್ಮ ಮಿಲಿಟ್ರಿ ಕಳಿಸಿದ್ರೆ ಭಾಳ ಸಂತೋಷ ಆಯಿತು ನನಗೆ. 2006 ಜನವರಿ 4ನೇ ತಾರೀಕು ನಮ್ಮ ಮಗ ಮಿಲಿಟ್ರಿ ಕಳಿಸ್ದ. ಕಳಿಸ್ಬೇಕಾದ್ರೆ ಸ್ವಲ್ಪ ಅಸಂತೋಷ ಆಯಿತು. ಅವಾಗ ಯಾವ ಹೋಗಿ ಬಂದ ಇಲ್ಲಿ ಬಂದಂದ್ರೆ ಮಕ್ಕಳನ್ನ ಯಾವಾಗ ನಾವು ಸೈನಿಕರಾಗಿ ಮಾಡಿದ್ರೆ ಜೀವನ ಧನ್ಯ ಆಗುತ್ತೆ. ಯಾರು ಮಕ್ಕಳನ್ನ ಮಿಲಿಟ್ರಿ ಕಳ್ಸೋಕೆ ಇನ್ನೊಂದು ನೋಡಬಾರ್ದು ಈಗ, ಯಾಕಂದ್ರೆ ಒಂದು ದೇಶ ರಕ್ಷಣೆ ಮಾಡೋದು. ಈ ಶಿಕ್ಷಣಕ್ಕೆ ಹ್ಯಾಂಗೆ ಗುರು, ಮೊದಲೇ ಗುರು ನಮಗೆ ಪಾಠ, ಹಂಗೆ ಅವರು ಮಿಲಿಟ್ರಿ ಹಂಗೆ ಇರ್ತಾರೆ. ಅದಕ್ಕೆ ಧನ್ಯವಾದಗಳು ಹೇಳ್ತಾ.
ನೆಚ್ಚಿನ ಧಾರಾವಾಹಿಯ ಹೆಸರೇನು?
ಕರೆಕ್ಟ್ ಬಂದೈತಿ. ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದು ಮೇಡಮ್?
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಬ್ರೈಟ್ ಬಿಗಿನಿಂಗ್ ಸ್ಟೂಡೆಂಟ್ ಎಲ್ಲರಿಗೂ, ಮೇಡಮ್ ಅವ್ರಿಗೆ, ಸರ್ಗೆ ಎಲ್ಲರಿಗೂ ನನ್ನ ವಂದನೆಗಳು. ನೆಕ್ಸ್ಟ್ ಹೇಳ್ಬೇಕಂದ್ರೆ ಧಾರಾವಾಹಿ ಹೆಸರು ಪುಟ್ಟಕ್ಕನ ಮಕ್ಕಳು. ಪುಟ್ಟಕ್ಕನ ಮಕ್ಕಳು. ಆಮೇಲೆ ಇನ್ನೊಂದು ಪುಟ್ಟಕ್ಕನ ಮಕ್ಕಳು ಭಾಳ ಇಷ್ಟ ಇಷ್ಟ. ಎಲ್ಲ ಧಾರಾವಾಹಿ ನೋಡ್ತೀವಿ ಎಲ್ಲರಿಗೂ.
ಸೊ ಇವರು ಬಂದಿರೋ ಚೀಟಿ, ಬ್ರೈಟ್ ಬಿಗಿನಿಂಗ್ ಶಾಲೆಯ ಬೆಳವಣಿಗೆ ಬಗ್ಗೆ ತಮ್ಮ ಸಲಹೆ ನೀಡಬೇಕು ಸರ್. ನಮ್ಮ ಶಾಲೆಗೆ ತಮ್ಮ ಸಲಹೆ ಬೇಕು.
ಎಲ್ಲರಿಗೂ ನಮಸ್ಕಾರ. ಬ್ರೈಟ್ ಬಿಗಿನಿಂಗ್ ಸ್ಕೂಲಿನ ಪ್ರಿನ್ಸಿಪಾಲ್ರಿಗೂ ಮತ್ತು ಆಡಳಿತ ಮಂಡಳ ಅಧಿಕಾರಿಗಳಿಗೂ ಎಲ್ಲರಿಗೂ ನಮಸ್ಕರಿಸುತ್ತಾ, ಪ್ರಥಮ ಬಾರಿಗೆ ಮಗು ಹುಟ್ಟುತ್ತಾ ತಾಯಿ ಮಡಿಲಲ್ಲಿ ಬೆಳೆದು ದೊಡ್ಡದಾಗುತ್ತೆ. ಅದನ್ನು ಮುಂದೆ ಸಂಸ್ಕೃತ ಕೊಟ್ಟು ನಾವು ಶಿಲ್ಪಿಯನ್ನಾಗಿ ಮಾಡಬೇಕಂತೇಳಿ ಮಾಡ್ತೀವಿ. ಅದನ್ನು ಬ್ರೈಟ್ ಬಿಗಿನಿಂಗ್ ಸ್ಕೂಲಿನ ಎಲ್ಲ ಶಿಕ್ಷಕರ ಕೈಯಲ್ಲಿ ಆ ಮೂರ್ತಿಯನ್ನು ಕೊಟ್ಟಿರ್ತಾರೆ. ಆ ಮೂರ್ತಿಯನ್ನು ತಾವು ಕೆತ್ತಿ ಒಂದು ಡಾಕ್ಟರ್ ಅಂಬೇಡ್ಕರ್, ಅಬ್ದುಲ್ ಕಲಾಂ ಒಂದು ಮೂರ್ತಿಯನ್ನು ಮಾಡ್ತಾರಂತೇಳಿ ತಮ್ಮಲ್ಲಿ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಿದ್ದೇನೆ.
ಸೊ ಇವ್ರಿಗೆ ಬಂದಿರೋ ಚೀಟಿ, ನಿಮ್ಮ ಮೊಮ್ಮಗಳ ಬಗ್ಗೆ ತಿಳಿಸಿ.
ಮೊಮ್ಮಗಳ ಬಗ್ಗೆ ಮಾತಾಡಬೇಕು. ಮೊದಲನೇದಾಗಿ ಈ ಸಂಸ್ಥೆಯ ಸಂಸ್ಥಾಪಕರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದರಂತೆ ಈ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗಕ್ಕೂ ನಾನು ಈ ಮೂಲಕ ಅವರಿಗೆ ವಂದನೆಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದೀವಿ, ಭಾಳ ಒಂದು ಪ್ರೋತ್ಸಾಹದಾಯಕ. ಯಾಕಂದರೆ ನಾವೆಲ್ಲ ಮನೆಯಲ್ಲಿ ಕೂತು ಕೂತು ನಮ್ಮ ಮೊಮ್ಮಕ್ಕಳ ಬಗ್ಗೆ ನಾವು ಮಾತಾಡ್ತಾ ಇರ್ತಿದ್ವಿ. ಆದರೆ ಇವತ್ತು ನಾವು ಓಪನ್ ಆಗಿ ಬಂದು ಸ್ಟೇಜ್ನಲ್ಲಿ ನಮ್ಮ ಮಕ್ಕಳ ಅಥವಾ ನಮ್ಮ ಅನಿಸಿಕೆಗಳನ್ನು ನೀವೇನು ನಮಗೇನು ಹೇಳಲಿಕ್ಕೆ ನೀವೇನು ನಮಗೇನು ಅವಕಾಶ ಕೊಟ್ಟಿದ್ದಲ್ಲ, ಇದು ನಮಗೆ ಮಹತ್ವದ ಸಂಗತಿ. ಯಾಕಂದ್ರೆ ಈ ಅವಕಾಶಗಳು ಈಗ ಎಲ್ಲರೂ ಏನು ಮಾಡ್ತಾ ಇದ್ದಾರಲ್ಲ, ಪೇರೆಂಟ್ಸ್ ಡೇ ಅಂತ ಹೇಳಿ ತಂದೆ ತಾಯಿಯರಷ್ಟೇ ಕರೆದ್ಬಿಟ್ಟು ಅವ್ರ ಕಾರ್ಯಕ್ರಮ ಮಾಡಿಬಿಟ್ಟು, ಅದು ಕಾರ್ಯಕ್ರಮ ಮನೋರಂಜನೆ ಕಾರ್ಯಕ್ರಮ ಮಾಡಿಬಿಟ್ಟು ಅವ್ರಿಗೆ ಎಷ್ಟೇ ಹೋಗ್ತಿರ್ತಾರೆ. ಆದರೆ ನಮಗೆ ಇವತ್ತೇನು ಪುರ್ಸೊತ್ತೇನು ಕೊಟ್ಟಿದ್ದೀರಿ ನೀವು ನಮಗಾಗಿ, ಅಜ್ಜ ಅಜ್ಜಿಗೆ ನಮಗೆ ಪುರ್ಸೊತ್ತ, ನಮಗೆ ಟೈಮ್ ಕೊಟ್ಟಿದೆ, ಅವಕಾಶ ಕೊಟ್ಟಿದ್ದೀರಿ ಮಾತನಾಡಲಿಕ್ಕೆ. ನಾವು ನಿಮ್ಮ ಸಂಸ್ಥೆಗೆ ನಾವು ಋಣಿಯಾಗಿರ್ತೀವಿ. ನಾವು ಹಣಿಗೆ ಅಂತ ಹೇಳಿ ಇಲ್ಲಿ ಗಜೇಂದ್ರಗೌಡರವರು. ಈಗ ನಾನು ಮೂಲತಃ ಬ್ಯಾಂಕ್ ಮ್ಯಾನೇಜರು, ನಾನು ರಿಟೈರ್ಡ್ ಆಗಿದ್ದೀನಿ. ನಮ್ಮ ಮಿಸ್ಸಸ್ ಸಂಕನೂರ್ ಅಂತೇಳಿ, ಇವರು ಮೂಲತಃ ಇವರು ಇಲ್ಲಿ ಉರ್ದು ಸ್ಕೂಲ್ಗೆ ಹೆಡ್ ಮಾಸ್ಟರ್ ಆಗಿದ್ದರು, ಇವರು ರಿಟೈರ್ ಆಗಿದ್ದಾರೆ. ಇವತ್ತು ನಮ್ಮ ಎರಡನೇ ಮೊಹಮ್ಮದ್ ಯಾಸಿನರ ಮಗಳು ಇದು ಕುಮಾರಿ ತೂಬಾ, ಇವಳು ಬಹಳ ಹಠವಾದಿ. ಮನೆಯಲ್ಲಿ ಇಂಥ ಪ್ರಶ್ನೆಗಳನ್ನು ಕೇಳ್ತಾಳಂದ್ರೆ ನನಗೆ ಉತ್ತರ ಕೊಡೋಕ್ಕಾಗೋದಿಲ್ಲ. ನಿನ್ನೆ ಹಾಗೆ ಬಂದಿದ್ದೆ ನಾನು. ನಿನ್ನೆ ಒಂದು ಏನಿದ್ದಂದ್ರೆ ನನಗೆ ಕಾಲು ನೋವಾಗಿತ್ತು. ನಿನ್ನೆ ಎಕ್ಸಾಂಪಲ್ ರಾತ್ರಿದು ಇದು ಕಾಲು ಸ್ವಲ್ಪ ಉಳುಕಿತ್ತು. ಉಳುಕಿದ್ದಕ್ಕೆ ಆಕೆ ಏನು ಮಾಡಿದ್ಲು ಗೊತ್ತಾ? ನೋಡಮ್ಮ, ನಾನು ಕಾಲಿಗೆ ಅದು ಪ್ಯಾಂಟ್ ಬಿಚ್ಕೊಂಡು ಬರ್ತಾ ಇದ್ದೇನೆ. ಅವಳೇನು ಮಾಡಿದ್ಲು, ಬಂದು ಬಡ ಬಡ ಬಂದು ಕಾಲು ಇದು ನಂದೇನು ಸಾಕ್ಸ್ ಇತ್ತಲ್ಲ, ಸಾಕ್ಸನ್ನು ಓಪನ್ ಮಾಡಿ ಪ್ಯಾಂಟ್ ಜಗ್ತಾ ಇದ್ದಾಳ, ಬರ್ತಾ ಇಲ್ಲ. ಆಮೇಲೆ ಅದೆಲ್ಲ ಆದಮೇಲೆ ಮತ್ತದು ನೀ ಕ್ಯಾಪ್ ತಂದು ಕೊಟ್ಟರು. ನೀ ಕ್ಯಾಪ್ ತಂದು ಕೊಟ್ಟ ಮೇಲೆ ಏನಾಗಿದೆ ಏನಾಗಿದೆ ಅಂತ ಹೇಳಿ, ಇಲ್ಲಮ್ಮ ಉಳ್ಕಿ, ಅದೇನು ಉಳ್ಕಿತ್ತು, ಕಾಲು ಅದು ಎಲ್ಲಿಟ್ರಿ, ಇದೆಲ್ಲ ಕೇಳಿ ಭಾಳ ಇದು. ಯಾಕಂದ್ರೆ ಭಾಳ ಹಠವಾದಿ ಹುಡುಗಿ. ಆಮೇಲೆ ಮನೆಯಲ್ಲಿ ಮಾತ್ರ ಭಾಳ ಚುರುಕಾಗಿರ್ತಾಳ. ಆಕಿ ಪ್ರಶ್ನೆಗಳಿಗೆ ಆಕಿ ಯಾವ್ಯಾವ ಪ್ರಶ್ನೆ ಮಾಡ್ತಾಳೆ ನಮಗೆ ಗೊತ್ತಾಗೋದಿಲ್ಲ. ಆ ಉತ್ತರ ಕೊಡಲಿಕ್ಕೆ ನಾವು ಅಸಮರ್ಥ ಆಗಿದ್ವಿ. ಆದರೂ ಅವಳಿಗೆ ಕನ್ವಿನ್ಸ್ ಮಾಡ್ತೀವಿ. ಯಾಕಂದ್ರೆ ಮಕ್ಕಳಿಗೆ ನಾವು ಅವ್ರ ಪ್ರಶ್ನೆಗೆ ನಾವು ಉತ್ತರ ಸರಿಯಾಗಿ ಕೊಡಲಿಲ್ಲ ಅಂದ್ರೆ ಅವ್ರ ಮನಸ್ಸನ್ನ ಸ್ವಲ್ಪ ಮುದುಡಿಸ್ಕೊಳ್ತಾರೆ. ಆಕೆಗೆ ಮತ್ತೆ ಬೇರೆ ರೀತಿಯಿಂದ ಪ್ರೋತ್ಸಾಹ ಕೊಟ್ಟು ನಾವು ಅವಳಿಗೆ ಒಂದು ಏನಪ್ಪ ಅಂದ್ರೆ ಎನ್ಕರೇಜ್ಮೆಂಟು ಮಾಡ್ತಾ ಇದ್ದೀವಿ. ಮುದ್ದಾದ ಮೊಮ್ಮಗಳು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.